Jammu ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಮಹಿಳೆಯರ ಕುಂಕುಮವನ್ನ ನೋಡಿ ಅವರ ಪತಿಯನ್ನ ಗುಂಡಿಕ್ಕಿ ಕೊಲೆಗೈದ ಭಯೋತ್ಪಾದಕರಿಗೆ ಭಾರತೀಯ ಸೇನೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿ ಪ್ರತಿಕಾರ ತೀರಿಸಿಕೊಂಡಿದೆ ಎಂದು ಮಾಜಿ ಸೈನಿಕ Chamaraj Savadi ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಈಗಾಗಲೇ ಪಾಕಿಸ್ತಾನದ 21 ಉಗ್ರರ ಅಡಗು ತಾಣಗಳ ಮೇಲೆ ದಾಳಿ ಮಾಡಿರುವ ಸೇನೆಯಿಂದ ಪಾಠ ಕಲಿತರೆ ಒಳ್ಳೆಯದು, ಇಲ್ಲದಿದ್ದರೆ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡಲಾಗುವುದು ಎಂದರು.
ಹೋದ ತಿಂಗಳು ಪಹಲ್ಗಾಮ್ದಲ್ಲಿ ನಡೆದಂಥ ಉಗ್ರರ ಹತ್ಯೆಯೊಳಗೆ ನಮ್ಮ ಏನು ಭಾರತೀಯ ಟೂರಿಸ್ಟ್ ಜನ ಏನು ಪಹಲ್ಗಾಮ್ಗೆ ಹೋಗಿದ್ರು, ಅಲ್ಲೇ ಅವರಿಗೆ ಒಂದು ಜಾತಿ ಕೇಳಿ ಸಿಂಧೂರ ನೋಡಿ ಅವ್ರನ್ನ ಬರೆಬತ್ತಲೆ ಮಾಡಿ ಅವ್ರ ಲಿಂಗವನ್ನು ನೋಡಿ ಏನವರು ಉಗ್ರವಾದಿಗಳು ಹೊಡೆದಿದ್ದರು. ಅದರ ಪ್ರತ್ಯುತ್ತರವಾಗಿ ನಿನ್ನೆಯಿಂದನ ನಮ್ಮ ಭಾರತ ಸರ್ಕಾರ ಆರ್ಮಿ, ನೇವಿ, ಏರ್ಫೋರ್ಸನ್ನು ಎಲ್ಲ ಕಡೆಗೂ ಈಗ ಸನ್ನದ್ಧ ಮಾಡಿದ್ದೈತಿ. ಅದರೊಳಗೆ ವಿಶೇಷವಾಗಿಯಪ್ಪ ಅಂತಂದ್ರೆ ರಾತ್ರಿ ಏನು ಉಗ್ರರ 21 ಅಡಗು ತಾಣಗಳು ಇದ್ದವು, ಅಲ್ಲಿ ಇರ್ತಕ್ಕಂಥ 100ಕ್ಕಿಂತ ಹೆಚ್ಚು ಉಗ್ರವಾದಿಗಳನ್ನು ಹೊಡೆದು ಉಳಿಸ್ಯಾರ. ಇದಕ್ಕೆ ಕಾರಣ ಎಲ್ಲರಿಗೂ ಗೊತ್ತೈತಿ, ಎಲ್ಲ ದೇಶದವ್ರಿಗೂ ಗೊತ್ತೈತಿ, ಪೂರಾ ಪ್ರಪಂಚಕ್ಕೆ ಗೊತ್ತೈತಿ. ಭಾರತದವರು ಇದನ್ನೊಂದು ಯಾಕೆ ಮಾಡಿದ್ರಪ್ಪ ಅಂತೇಳಿ ಪಾಕಿಸ್ತಾನ ಇದನ್ನೊಂದು ಕುಮ್ಮಕ್ಕು ಕೊಡೋಕ್ಕಂತಿತ್ತು. ಅದಕ್ಕೋಸ್ಕರ ಈ ಕಾರ್ಯವನ್ನು ನಮ್ಮ ಏರ್ಫೋರ್ಸ್ ಅವರು ಈ ಕಾರ್ಯಾಚರಣೆಯನ್ನು ಮಾಡ್ಯಾರ. ನನ್ನ ಹೆಸರು ಚಂದ್ರಶೇಖರಯ್ಯ ಸವಡಿ, Belagavi.
Vinod Kolkar, KMM Kannada News, Belagavi.